ನಮ್ಮಮ್ಮಯ್ಯ ಆಧಾರ್ ಕಾರ್ಡುನು ಮಾಸ್ ಕಾರ್ಡು ಎಲ್ಲ ಕೊಡಮ್ಮ ಅಂತ ಅಂದರೆ ಕೊಡಲ್ಲ ಅಂತಿತ್ತು. ಇವಾಗ ಸರಿಯಾಗಿ ಸಿಕ್ತು ನೋಡು ಎಲ್ಲಾನು. ದುಡ್ಡು ಒಡವೆ ಎಲ್ಲ ಸರಿಯಾಗಿ ಓದ್ಕೊಂಬಂದಿದ್ದೀನಿ. ನನಗೆ ಮದುವೆ ಮಾಡಲಿಲ್ಲ, ಆ ಖರ್ಚು ಉಳಿತು. ಎಲ್ಲ ಕೊಡಮ್ಮ ನಂದು ಒಡವೆ ಅಂತ ಹೇಳಿದ್ರು ಕೊಡಲಿಲ್ಲ. ಇವಾಗ ಎಲ್ಲ ಸಿಕ್ತತ್ಲ, ಎಲ್ಲನ ತಕೊಂಬಂದೆ. ಇನ್ನು ಪರ್ದಾಡ್ಲಿ, ಎಲ್ಲಿಕ್ದೆ ಏನು ಅಂತ ಹೇಳಿ ಪರ್ದಾಡ್ಬೇಕೆಲ್ಲನ. ಹಂಗಾದ್ರೆ ಮತ್ತೆ ಗೊತ್ತಾಗೋದಿನ್ನ. ನಾನು ಹೆಂಗ ಒಳ್ಳೆ ಸಮಯಕ್ಕೆಲ್ಲ ಆಸೆ ಹೋಗ್ತಿದ್ದೆ, ಬಾಕಲ್ ತೆಗ್ದಿತ್ತು. ಬಾಕಲ್ ತೆಗ್ದೈತೆ, ನಾವು ಅಮ್ಮ ವರಲಕ್ಷ್ಮಿ ಹಬ್ಬ ಮಾಡೈತೇನೋ ಅಂತ ಹಿಂಗೆ ಬಗ್ ನೋಡಿದೆ, ಯಾರೂ ಇರಲಿಲ್ಲ. ಎಸ್ಕೇಪ್ ಮಾಡ್ಕೊಂಡು ಬಂದ್ಬಿಟ್ಟೆ. ಹೆಂಗಾತ ತಕೊಂಬಂದ್ಬಿಟ್ಟೆ. ಓಹೋ, ಕೇಳಿದ್ರೆ ಆಧಾರ್ ಕಾರ್ಡು ಒಂದು ಮಾಸ್ ಕಾರ್ಡ್ ಎಲ್ಲ ಕೊಡಮ್ಮ ಅಂತಂದರೆ ಕೊಡಲಿಲ್ಲ. ನಾನೇನೋ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಿದ್ದೆ, ನಾನೆಲ್ಲ ಬೆಂಕಿ ಹಾಕಿ ಸುಟ್ಟೆ ಅಂತ ಹೇಳುತ್ತಲ್ಲ ನಮ್ಮಮ್ಮಯ್ಯ. ಬಿಡು, ಹೆಂಗು ದುಡ್ಡು ಸಿಕ್ತಲ್ಲ, ಒಂದು 10 ಲಕ್ಷ ದುಡ್ಡು ಐತೆ, ಒಡವೆ ಐತಿ, ಎಲ್ಲ ತೋರ್ಸ್ಕೊಂಬಕ್ಕೋಸ್ಕರ ಇಷ್ಟೊಂದು ದುಡ್ಡು ಒಡವೆ ಇಕ್ಕೋಗೈತೆ. ಅದಕ್ಕೆ ಅಂತ ಬಾಕಲು ತೆಗ್ದೋಗಿದ್ಕೆ ಸರಿ ಆಯ್ತು. ಹೆಂಗ ತಕೊಂಬಂದ್ಬಿಟ್ಟೆ ಅಂತ.
ಮೀನಾ, ಮೀನಾ.
ಬನ್ನಿ ಬನ್ನಿ, ನೋಡಿ ಬನ್ನಿ, ದುಡ್ಡು ಒಡವೆ ಎಷ್ಟೊಂದು ಸಿಕ್ಕೈತೆ ನನಗೆ ಅಂತ ಹೇಳಿ. ವರಲಕ್ಷ್ಮಿ ಹಬ್ಬದ ದಿವಸ ಎಷ್ಟೊಂದು ದುಡ್ಡು ಒಡವೆ ಎಲ್ಲ ಸಿಕ್ಬಿಡ್ತು. ಲಕ್ಷ್ಮಿ ಬಂದಂಗೆ ಭಾಗ್ಯದ ಲಕ್ಷ್ಮಿ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಹೇಳಿ ಎಲ್ಲ ನಮ್ಮನೆಗೆ ಬಂದ್ಬಿಟ್ಟೈತೆ.
ಅಯ್ಯೋ, ಆಶ್ಚರ್ಯ ಆಗ್ತೈತೆ. ಅಲ್ಲ, ಇಷ್ಟೊಂದು ದುಡ್ಡು ಒಡವೆ ಎಲ್ಲ ಎಲ್ಲಿತ್ತು? ಎಲ್ಲಿತ್ತೆ?
<laughs> ರೀ, ಎಲ್ಲಿತ್ತು ಅಂತ ಕೇಳ್ತೀರಾ? ನಮ್ಮ ಅಮ್ಮನ ಮನೆದಿದು. ನಮ್ಮಮ್ಮ ಕೊಟ್ಟು ಕಳ್ಸಿರೋ ಬಾಗಣ ಇದು. ನಮ್ಮಮ್ಮ ಕಟ್ ಕಳ್ಸ್ಬಿಟ್ಟೈತೆ. ವರಲಕ್ಷ್ಮಿ ಹಬ್ಬಕ್ಕೆ ಹೆಣ್ಮಗಳು ತಗೊಳಮ್ಮ ದುಡ್ಡು ಒಡವೆ ಎಲ್ಲ ಇಟ್ಕೋ ಅಂತ ಹೇಳಿ ಕಳ್ಸಿರೋದು.
ಹೌದೇನು? ನಿಮ್ಮ ಅಮ್ಮ ಏನೇ ಕಳಿಸಿರೋದು ಇದನ್ನೆಲ್ಲನ? ಅಯ್ಯೋ ಯಪ್ಪ, ನಾನು ಯಾರತ್ತು ಅನ್ಕಂಡು. ಹಂಗಾರೆ ನಿಮ್ಮ ಅಮ್ಮ ಏನು ಕಳಿಸಿರೋದು?
<laughs> ನಮ್ಮಮ್ಮ ಏನೇ ಕಳ್ಸಿರೋದು. ನಮ್ಮಮ್ಮ ಏನು ಕೊಡ್ಲಿಲ್ಲ, ನಾನೇ ಎತ್ಕೊಂಡು ಬಂದ್ಬಿಟ್ಟೆ.
ಏನು ಹೇಳ್ತಾ ಇದೀಯ? ನಿಮ್ಮ ಅಮ್ಮ ಕೊಡಲಿಲ್ಲ, ನೀನೇ ತಕೊಂಬಂದ?
ಅಮ್ಮಣಿ, ಅಮ್ಮಣಿ, ಎಲ್ಲಿತ್ತಮ್ಮ ಏಟೊಂದು ದುಡ್ಡು? ಅತ್ತೆ, ನಮ್ಮಮ್ಮ ಕೊಟ್ಟಿರೋದು ವರಲಕ್ಷ್ಮಿ ಹಬ್ಬಕ್ಕೆ ನನಗೆ ಒಡವೆ ದುಡ್ಡು ಎಲ್ಲನ ತಗೊಂಡೋಗಂತ ನಮ್ಮಮ್ಮ ಕೊಟ್ಟಿರೋದು. ಆ, ನಿಮ್ಮ ಅಮ್ಮ ಕೊಟ್ಟಿರೋದು? ಆ, ನಿಮ್ಮ ಅಮ್ಮ ಕೊಟ್ಟವಳೆ? ಆ, ನಿಮ್ಮ ಅಮ್ಮ ಕೊಡ ಅಂತಾಳ ಅಲ್ಲಮ್ಮ, ಅದ ಹೆಂಗ್ ಹಿಂಗ್ ಇಟ್ಟೊಂದು ದುಡ್ಡು ಒಡವೆ ಕೊಟ್ಲು?
ಏನಾಯ್ತು ಅಂತ ಸರಿಯಾಗಿ ಹೇಳೆ ನೀನು. ನನಗೂ ಆಶ್ಚರ್ಯ ಆಗ್ತೈತೆ. ನಿಮ್ಮ ಅಮ್ಮ ಕೊಟ್ಟೈತೆ ಅಂದ್ರೆ ನನ್ನ ಕೈಲಂತೂ ನಂಬಕ್ಕೆ ಆಗ್ತಾ ಇಲ್ಲ.
<laughs> ನಮ್ಮ ಅಮ್ಮಯ್ಯ ಕೊಡ್ಲಿಲ್ಲ, ಅಲ್ಲಿ ಎಲ್ಲ ಇಕ್ಕಿತ್ತು ತಕೊಂಬಂದೆ. ಎಲ್ಲಿಕ್ಕಿದ್ಲಮ್ಮ, ಎಲ್ಲಿಕ್ಕಿದ್ಲು ನಮ್ಮಮ್ಮಯ್ಯ? ಅಲ್ಲ, ಈ ಪಾಟಿ ದುಡ್ಡು ಒಡವೆ ಕೊಡ ಅಂತಾಳಲ್ಲ, ಮೊದ್ಲೇ ನಿನ್ ನೋಡಿರಂಗೆ ಊರ್ದೂರ್ದು ಬೀಳ್ತಾಳೆ. ಆ ಊರಾಗ್ಲಾರ್ನೆಲ್ಲ ವರಲಕ್ಷ್ಮಿ ಹಬ್ಬ ಮಾಡಿದೀನಿ ಅಂತ ಹೇಳಿ ಊರಾಗೆಲ್ಲ ಹೇಳ್ಕೊಂಡು, ನಮ್ಮ ಅಕ್ಕಪಕ್ಕದಾಗೆಲ್ಲ ಹೇಳ್ಕೊಂಡು ತಿರ್ಗಾಡ್ತಿದ್ದಾಳು. ನಿನ್ನ ಕರೆಯೋದೇ ಇಲ್ಲ, ಮುಂದಿದ್ರು ಮಾತಾಡ್ಸಲ್ಲ ಅಂತಂದ್ರೆ ನಿನ್ನ ಹೆಂಗ್ ಕರೆದು ಕೊಟ್ಲು ಅಮ್ಮಂಗಾತು. ಏನಾಯ್ತು ಅಂತ ಹೇಳಿ ಸರಿಯಾಗಿ ಹೇಳಮ್ಮ ಮೀನಾ. ಏನಾಯ್ತು ಅಂತಂದ್ರೆ ಅತ್ತೆ, ನಾನು ಅಲ್ಲಿ ಆಸೆ ಹೋಗ್ತಾ ಇದ್ನ, ಮನೆ ಬಾಗಿಲು ತೆಗ್ದಿತ್ತು. ನಾನು ಹಿಂಗೆ ಬೆಗ್ ನೋಡಿದೆ, ಯಾರೂ ಇರಲಿಲ್ಲ ಹೊರಗು ಒಳಗು ಯಾರೂ. ಅದಕ್ಕೇನೆ ನಮ್ಮಮ್ಮ ಏನಾನ ವರಲಕ್ಷ್ಮಿ ಹಬ್ಬ ಮಾಡೈತಾ ಮಾಡಿರುತ್ತೇನೋ ಅಂತ ಹೇಳಿ ನೋಡಿದೆ. ಈ ದುಡ್ಡು ಒಡವೆ ಎಲ್ಲ ಕಾಣ್ತಾ ಹೋಗಿ ಎತ್ಕೊಂಡು ಬಂದೆ.
ಏ, ಯಾಕೆ ತಗೊಂಬರಕ್ಕೆ ಹೋದೆ ಮೀನಾ? ಯಾಕೆ ಬೇಕು ಇದೆಲ್ಲನ?
ಸುಮ್ಮನಿರ್ರಿ, ನಮ್ಮ ಅಮ್ಮಾಯಿ ಮಾಡೋದಕ್ಕೆ ಇವಾಗ ನಾನು ಸರಿಯಾಗಿ ಮಾಡಿದ್ದೀನಿ. ಬಿಲ್ಡಪ್ ಕೊಟ್ಕೊಂಡು ಊರಾಗೆಲ್ಲ ಬಿಲ್ಡಪ್ ಕೊಟ್ಕೊಂಡು ಓಡಾಡುತ್ತೆ, ನಾನು ಮಾತ್ರ ಮಾತಾಡ್ಸಲ್ಲ, ನನಗೆ ಮಾತ್ರ ಏನೂ ಕೊಡೋದಿಲ್ಲ. ನಾನೇ ನಮ್ಮ ಮನೆ ಮಗಳಲ್ಲ. ಅಲ್ಲ, ಆಧಾರ್ ಕಾರ್ಡು ಅದೆಲ್ಲ ಡಾಕ್ಯುಮೆಂಟ್ಸ್ ಇದೆ ಕೊಡಮ್ಮ ಅಂತ ಹೇಳಿದ್ರೆ ಕೊಡಲ್ಲ. ಇವಾಗ ನನಗೆ ಗೊತ್ತಾದ್ರೆ ನಾನು ತಗೊಂಬಂದಿರೋದು ನಾನು ಹೇಳ್ತೀನಿ, ನನ್ನ ಆಧಾರ್ ಕಾರ್ಡು ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಏನೈತೆ, ನೀನು ಇಷ್ಟು ದುಡ್ಡು ಕೊಟ್ಟರು ನಾವೆಲ್ಲ ತಗೊಂಬರೋಕ್ಕಾಗಲ್ಲ, ಅದೆಷ್ಟು ಕಷ್ಟ, ನಂದು ಎಷ್ಟೊಂದು ಡಾಕ್ಯುಮೆಂಟ್ಸ್ ಇತ್ತು ಅದೆಲ್ಲ ತರೋದಕ್ಕಾಗಲ್ಲ, ನೀನು ಇಷ್ಟು ದುಡ್ಡು ಕೊಟ್ರು, ಅದಕ್ಕೇ ನಾನು ದುಡ್ಡು ತಗೊಂಬಂದಿದ್ದೀನಿ ಅಂತ ಹೇಳ್ತೀನಿ. ಅವ್ನು ಕೊಟ್ಟರು ನಾನು ಇದನ್ನು ಕೊಡ್ತೀನಿ ಅಂತ ಹೇಳ್ತೀನಿ. ಹಂಗಾದ್ರೆ ನಮ್ಮಮ್ಮ ಇವಾಗ ನಾನು ಹೇಳ್ದಂಗೆ ಕೇಳುತ್ತೆ. ಹ್ಞೂ ಮತ್ತೆ ಬೋಲೋ ಮೇಡ್ತಾಳೆ ಲೌಡಿ ಸುಮ್ಕಿರ್ ಪಾಪ ಸರಿಯಾಗಿ ಮಾಡ್ಯಾವಳಿ. ಮೀನಾ ಸರಿಯಾಗಿ ಮಾಡಿದಾಳೆ ಸುಮ್ಕಿರ್. ಅಲ್ಲ ಕೊಡ್ಬೇಕಾ, ಅವನೇನು ಮಾಡ್ತಾಳೆ ದನ್ಮಗ ಐದಾವಂತೆ ಲಸ್ಮಕ್ಕಂಗೆ ಗಮ್ತಿದ್ಲು, ಯಾಕ ರಂಗಕ್ಕ ಐದಾವ್ ಕಾಣಿ ಎಲ್ಲ ನಾ ಅಂತ ಹೇಳಿ. ಅಲ್ಲ ನಿಮ್ಮ ಅಪ್ಪ ಇವಾಗ ಕೇಳಿರೇ, ಏ ಭೂತಾಣಯ್ಯ ನಮ್ಮ ಮನೆ ಬಾಕಲಕ್ ಬಂದ್ಗಿಂದಿಯಾ ನೀನು ಅಂತ ಹೇಳಿ ಬೈದ್ಲಂತೆ. ಅದಕ್ಕೆ ಮತ್ತೆ ಕೊಡಕ್ ಹೋಗ್ಬಾರ್ದು ಒಂದೆರಡು ದಿನ. ಓ ಎಲ್ಲ ಐದಾವಂತ ದನ್ಮ ಲಸ್ಮಕ್ ಹೇಳ್ತಿದ್ಲಲ್ಲ, ನಾನೆಲ್ಲ ನೋಡಿದೆ ಎಲ್ಲ ಇದಾವೆ ಕೊಡತ್ತ ಅಂತಂದ್ರೆ ಇಲ್ಲ ಕಣೆ ಕೊಡಲ್ಲ ಹಂಗೆ ಇಕ್ಕೆಂಪ್ ನೀ ಅಂಬಳಂತೆ. ಅದಕ್ಕೆ ಮತ್ತೆ ಇವಾಗ ಸರಿಯಾಗಿ ಮಾಡ್ಯಾಳ ಸುಮ್ಕಿರು. ಇವಾಗ ಅವಳು ಹೇಳ್ದಳೆ ತಂದು ಕೊಡ್ತಾಳ ಅವನ್ನೆಲ್ಲನ, ಅವನ್ನೆಲ್ಲ ಇಸ್ಕೊಂಬಕ್ಕೆ ಅನುಕೂಲ ಆಗುತ್ತೆ. ಅವೆಲ್ಲ ಇಸ್ಕೊಂಡೆ ಕೊಡ್ಬೇಕು ಈಗ ದುಡ್ಡು, ಇಲ್ಲೊಂದು ದುಡ್ಡು ಇಸ್ಕೊಂಡು ಸುಮ್ಮನಾಗ್ರಿ, ಏಳು ದುಡ್ಡಿದ್ರ ಅಂತ ಮಾಡಿಸ್ಕೊಂಬಕ್ಕಾಗಲ್ಲ. ಇವಾಗ SLC marks card ನೀನು ಓದಿರೋ ಅವೆಲ್ಲನ ಎಷ್ಟು ಕಷ್ಟಮ್ಮ, ಅವನ್ನೆಲ್ಲ ಮಾಡಿಸ್ಕೊಂಬಕ್ಕೆ ಆಗಲ್ಲ. ಅದಕ್ಕೆ ಕಣತೆ ನಾನು ಸರಿಯಾಗಿ ಹಿಂಗೆ ತಕೊಂಬಂದಿದ್ದು. ಇವಾಗ ಗೊತ್ತಾಗುತ್ತೆ ತಕ ಸರಿಯಾಗಿ ಮಾಡಿದ್ಲು ಜಯಮ್ಮನ ಮಗಳು ಅಂತೇಳಿ ಊರಾಗೆಲ್ಲ ಸರಿಯಾಗಿ ಮಾತಾಡ್ತಾರೆ. ಇನ್ನು ಬಿಲ್ಡಪ್ ಕೊಡ್ಲಿ ನೋಡೋಣ ಅದೇಲೆ. ಇವಾಗ ಇಟ್ಟೊಂದು ದುಡ್ಡು ನಮ್ಮ ಮನೆ ಸರಿಯಾಗಿ ಬೈತಾನೆ. ಅವನು ಸಾಲ ಮಾಡ್ಕೊಂಡಿದ್ದ, ಅದಕ್ಕೆ ಬ್ಯಾಂಕ್ನಾಗೆ ಲೋನ್ ಬರ್ಸಿದ್ದ. ಲೋನ್ ಬರ್ಸಿ ಎಲ್ಲ ತೀರ್ಸೋಣ ಅಂತ ತಂದು ಇಕ್ಕಿದ್ದೇನೆ. ಈ ಅಮ್ಮ ಪೂಜೆ ಮಾಡಕ್ಕೆ ಇಕ್ಕಿ ಬಿಲ್ಡಪ್ ಕೊಡೋಣ ಅಂತ ಊರಾಗೆಲ್ಲ ಬಿಲ್ಡಪ್ ಕೊಡಕ್ಕೆ ಹೋಗೈತೆ. ಅದಕ್ಕೆ ಅದು ನನ್ನ ಕಣ್ಣಿಗೆ ಕಾಣ್ತು, ನನಗೆ ಬೇಸಿಕ್ತದು. ಅದಕ್ಕೆ ಮತ್ತೆ ನಾನಂತೂ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂತಿದ್ದೆ, ದೇವ್ರೇ ನಮ್ಮಮ್ಮ ಹೆಂಗನ ಮಾಡಿ ಕೊಡಂಗೆ ಮಾಡಪ್ಪ, ಎಲ್ಲನ ಆಧಾರ್ ಕಾರ್ಡು ಮಾರ್ಕ್ಸ್ ಕಾರ್ಡು ಎಲ್ಲ ಡಾಕ್ಯುಮೆಂಟ್ಸ್ಗಳು ಕೊಡಂಗೆ ಮಾಡಪ್ಪ ಅಂತ ಹೇಳಿ ನಾನು ದೇವ್ರ ತ ಬೇಡ್ಕೊಂತಿದ್ದೆ. ಹೆಂಗ ಇವಾಗ ನನಗೆ ಸರಿಗೆ ಐತಿ ಬಿಡು. ಇವಾಗ ದುಡ್ಡು ಒಡವೆ ನಾನು ತಾಂಡ ಇನ್ನೆಂಬುದು ಗೊತ್ತಾಗ್ಬಿಟ್ರೆ ಇವಾಗ ಸರಿಯಾಗಿ ನಮ್ಮಮ್ಮ ನಾನು ಹೇಳ್ದಂಗೆ ಕೇಳುತ್ತೆ.
ಏ ಬೇಡ ಕಣೆ, ಪಾಪ ಸುಮ್ಮನೆ ಕೊಟ್ಬಿಡು. ಎಷ್ಟು ಬೇಜಾರಾಗಿರ್ತಾರೋ, ಎಷ್ಟು ಅವ್ರು ಗೋಳಾಡಿರ್ತಾರೋ, ದುಡ್ಡು ಒಡವೆ ಕಳೆದೋಯ್ತು ಅಂತ ಹೇಳಿ ಎಷ್ಟು ಅವರು ನೊಂದ್ಕೊಂಡಿರ್ತಾರೋ ಏನೋ, ಸುಮ್ಮನೆ ಕೊಟ್ಬಿಡು.
ಏ ಸುಮ್ಮನಿರ್ರಿ, ಯಾಕೆ ನೀನು ನಮ್ಮಮ್ಮಯ್ಯ ಎಷ್ಟು ಇದು ಮಾಡುತ್ತೆ ಗೊತ್ತೇ, ಹೆಂಗೆ ಬಿಲ್ಡಪ್ ಕೊಡುತ್ತೆ ಎಲ್ಲದ್ರಾಗೂ. ಎಲ್ಲ ನಾನು ಹೋಗ್ಲೇಳು ಯಾರು ತಗೋನ ಹೇಳು, ಹೆಂಗೆ ಬಿಲ್ಡಪ್ ಕೊಡುತ್ತೆ. ಹಿಂಗಾದ್ರೂ ನಮ್ಮಮ್ಮ ಏನು ಬಗ್ಗ ಅಂತ ಹೆಂಗೆ ಸಳ್ಳ ಯಾ ಮುಂದೆ ಒಂಥರ ಲೆವೆಲ್ ತೋರಿಸುತ್ತೆ ಗೊತ್ತೇ. ಸುಮ್ಮನಿರು. ಓ ನಾನಿವಾಗ ನನ್ನ ಕೈಯಾಗೈತೆ, ನನ್ನ ಕೈಯಾಗಿರೋದನ್ನ ನಾನಾಗಿ ನಾನು ಯಾಕೆ ಬಿಟ್ಕೊಡೋಣ? ಇವಾಗ ದುಡ್ಡು ಒಡವೆ ಬೇಕಂದ್ರೆ ಕೊಡು ಅದನ್ನೆಲ್ಲ ಅಂತ ಕೇಳ್ಬೇಕು ಅಷ್ಟೇನೆ. ಮತ್ತು ನಾನು ಮನೆ ಕೂತ್ಕೊಂಡಿದ್ದೀನಿ, ನಾನು ಏನು ಕೆಲಸಕ್ಕೂ ಹೋಗೋದಕ್ಕೆ ಆಗ್ತಾ ಇಲ್ಲ ಇವಾಗ. ಪಾಪ ನಮ್ಮನ್ನ ಹೆಂಗ್ ಮಾತಾಡ್ತಾಳ ಗೊತ್ತೇನಲ್ಲ ಈ ರಮ್ಮಯ್ಯ. ಅಯ್ಯ ಆತ ಇಲ್ಲ, ಹೋಗಿ ಆ ಭೀಮಣ್ಣನ ಮಗನಾಗಿದ್ರೆ ಹಂಗಿರಾಳು, ಹೋಗಿ ಹೋಗಿ ಭೂತಣ್ಣನ ಮಗನಾಗ್ಯವಳೆ, ಏನೇನೋ ಇಲ್ಲ ಗತಿ ಇಲ್ಲ, ಮನೆ ನೋಡಿ ಸರ್ ಬರಲ್ಲ ಅಂತ ಎಂತೆಂತ ಮಾತೊಂದೋದ್ಲ ಅವತ್ತು. ಅವತ್ತು ಅಂದ್ಲು ಇವಾಗಲೂ ಅಂತಾಳು, ಊರಾಗೆಲ್ಲ ಹೇಳ್ಕೊಂಡು ಓಡಾಡ್ತಾಳೆ. ಅಂತಾರ್ನು ಮದುವೆ ಆಗಿರೋದು ನನ್ನ ಮಗಳು, ನಾನು ಅದಕ್ಕೆ ಮತ್ತೆ ಕರ್ಕೊಂಬರಲ್ಲ, ಏನು ಬೇಡ ಹಂಗೆ ಹಿಂಗೆ ಅಂತ ಎಷ್ಟು ಮಾತಾಡ್ತಾಳೆ ಇವ್ರ ಅಮ್ಮಯ್ಯ. ಸುಮ್ಕಿರು, ಅವಳಿಗೆ ಯಾಕೆ ತಗೊಂಡೋಗ್ ಕೊಡ್ಬೇಕು? ಸುಮ್ಕಿರಮ್ಮ, ಒಳ್ಳೆ ಕೆಲಸ ಮಾಡಿದೆ. ಇವಾಗ ನೀನೆಲ್ಲ ತಕೊಂಬಂದಿದ್ದೆ ಒಳ್ಳೇದಾತು.
ಒಳ್ಳೇದಾತ್ ಕಣಮ್ಮ, ಅವ್ರು ಎಷ್ಟು ಬೈಕೊಂಡಿರ್ತಾರೋ, ಎಷ್ಟು ಬೇಜಾರಾಗಿರ್ತಾರೋ ಅಂತ ಹೇಳಿ. ಯಾಕೆ ಸುಮ್ಮನೆ ಬೇಜಾರಾದ್ರತ್ಲಾಗೆ ಯಾಕಪ್ಪ ಅನ್ನಂಗೆ ಆಗುತ್ತೆ ಅಷ್ಟೇನೆ.
ನಾನು ಬೇಜಾರಾಗಿಲ್ವಾ ಮತ್ತೆ? ಅವನೇನು ಕೊಡೋಕೇನು ದುಡ್ಡು ಖರ್ಚಾಗುತ್ತಾ? ಕೊಡು ಅಂತ ಹೋಗಿ ಎಷ್ಟು ಸತಿ ಕೇಳಿದ್ರು ಕೊಡಲಿಲ್ಲ. ಊರಾಗೆ ಲಸ್ಮಕೈನು ನಿಂಗಜ್ಜಿನವ್ರನ್ನೆಲ್ಲ ಕರ್ಕೊಂಡು ಹೋಗಿ ಕೇಳಿದೆ, ಕೊಡಲಿಲ್ಲ. ಊರಾಗ ಯಾರ್ಯಾರನ್ನೋ ದೊಡ್ಡವ್ರನ್ನೆಲ್ಲ ಕರ್ಕೊಂಡು ಹೋಗಿ ಕೇಳಿದೆ, ಕೊಡಲಿಲ್ಲ. ನಾನು ಕೊಡಲ್ಲ ನಾನು ಕೊಡಲ್ಲ ಅಂತ ಹೇಳಿ. ಎಷ್ಟು ಜನ ಹೋಗಿ ಕೇಳಿದ್ರು ಕೊಡ್ಲಿಲ್ವಲ್ಲ ಮತ್ತೆ? ನನಗೆ ಬೇಜಾರಾಗಕ್ಕಿಲ್ವಾ? ನಮಗೆ ಬೇಜಾರಾಗಿಲ್ವೇನ್ರಿ? ನಮ್ಮ ಅಮ್ಮ ಬೇಜಾರಾಗಿರೋದೇ ಹೇಳ್ತೀರಾ? ನಮ್ಮ ಅಮ್ಮ ಹೆಂಗೆ ಅಂತ ನನಗೆ ಗೊತ್ತೈತಿ. ಸುಮ್ಕಿರು, ನನಗೆ ಇವಾಗ ನನ್ನ ಕೈಯಾಗಿರೋದು ನಾನು ಯಾಕೆ ಬಿಟ್ಕೊಡೋಣ? ನೀವೇನು ಟೆನ್ಷನ್ ತಗೋಬೇಡ್ರಿ, ಸುಮ್ಮನೆ ರೀ. ಏನು ಬಂದರು ನಾನು ಏನೇ ಕೇಳಿದ್ರು ನಾನು ಹೇಳ್ತೀನಿ. ನಮ್ಮ ಅಮ್ಮ ಇಂತ ಹೆಂಗೆ ಮಾತಾಡ್ಬೇಕು ನನಗೆ ಗೊತ್ತೈತಿ. ಹ್ಞೂ ಹೇಳಿ, ನಮ್ಮ ಕೈಯಾಗಿರೋದು ಯಾಕೆ ಬಿಟ್ಕೊಟ್ಟು ನಾವು ಇವಾಗ ನಮ್ಮ ಕೈಗೆ ಬಂದಿರೋದು ಯಾಕೆ ಕೊಡ್ಬೇಕು? ಸುಮ್ಕಿರು, ಸುಮ್ಮನೆ ಎತ್ತಿಕಮ್ಮ ಹೇಳ್ತೀನಿ. ಬರ್ಲಿ, ಯಾವಾಗ ನೀನು ತಾಂಡಿದ್ಯಾ ಕಣೆ ಕೊಡು ಅಂತ ಹೇಳಿ ಗೊತ್ತಾಳಲ್ಲ ಅವಾಗ ಹೇಳು ಅಷ್ಟೇ. ನೀವು ನಾನೇ ತಾಂಡಿರೋದು, ಇವಾಗ ನನ್ನ ತಾಗೆ ಇರೋದು, ಇವಾಗ ನಿನ್ನ ನನ್ನವೆಲ್ಲ ಕೊಡು, ನನ್ನವೆಲ್ಲ ನೀನು ತಾಂಡಿದ್ಯಲ್ಲ ನನ್ನ ಡಾಕ್ಯುಮೆಂಟ್ಸ್ಗಳೆಲ್ಲ ನಾವನ್ನೆಲ್ಲ ಕೊಡು ಫಸ್ಟು, ಆಮೇಲೆ ನಾನು ಕೊಡ್ತೀನಿ ಅಂತ ಹೇಳು.
ಮಮ್ಮಿಗೇನು ಸಾವ್ಕಾರ ಆದರೆ ಒಂದು ಸ್ವಲ್ಪ ಚೆನ್ನಾಗಿರೋದು. ನಾವು ಸ್ವಲ್ಪ ಬಡವರಲ್ಲ, ಅದಕ್ಕೆ ಇವ್ರು ಬಡವರು ನಿಂತಾರನು ಮದುವೆ ಆಗ್ಯವಳೆ ಅಂತ ಹೇಳಿ ನಿಮ್ಮ ಅಮ್ಮಯಿಂದ ವಿರೋಧ ಅಷ್ಟೇ. ಏನೊಂದು ಸಾವ್ಕಾರ ಆಗಿಬಿಟ್ಟಿದ್ರೆ ಏ ನನ್ನ ಮಗಳು ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ಕೊಂಡು ಓಡಾಡೋದು.
ಅಮ್ಮನ ಬುದ್ಧಿ ಹೆಂಗೆ ಅಂತ ನನಗೆ ಗೊತ್ತಾಯ್ತು. ಯಾವ ನಾನು ಪರತಮರ್ ಮಗುನ ಆಗಿದ್ದೀನಿ, ಭೀಮಣ್ಣನ ಮಗುನ ಅಂಬದು ಗೊತ್ತಾಯ್ತಾ? ಅವಾಗ ನಂಗೇನೆ ಅಯ್ಯೋ ನಮ್ಮ ಮಗಳು ಹಂಗಾಗ್ಯವಳು ಹಿಂಗಾಗ್ಯವಳು ಅಂತ ಎಲ್ಲರೂ ಕೊಟ್ಟು ಹೇಳ್ಕೊಂಡು ಬಿಲ್ಡಪ್ ಕೊಡೋದಂತೆ. ಈ ನಿನ್ನಾಗಿದ್ನಿ ಅಂತ ಗೊತ್ತಾದಾಗಿಂದನು ಎಷ್ಟು ನನ್ನ ಕೀಳಂಗೆ ನೋಡ್ತಾಯ್ತು ನಮ್ಮಮ್ಮ. ಇದರ್ನೊಂಥರ ನೋಡುತ್ತೆ, ಇಲ್ದರ್ನೊಂಥರ ನೋಡುತ್ತೆ ನಮ್ಮಮ್ಮ. ಹೆಂಗೆ ಬರೀ ಬಿಲ್ಡಪ್ ಜಾಸ್ತಿ. ಗೊತ್ತೈತೆ ನಮ್ಮ ಅಮ್ಮನ ಬುದ್ಧಿ ಹೆಂಗೆ ಅಂತ ಹೇಳಿ. ಇವಾಗ ಸಿಕ್ತಲ್ಲ, ನನ್ನ ಕೈ ಸಿಕ್ಕೈತಿ, ನಾನು ಹೇಳ್ದಂಗೆ ಕೇಳಬೇಕು ನೋಡಿ. ನಮ್ಮಮ್ಮ ನಾನು ಹೇಳ್ದಂಗೆ ಕೇಳಬೇಕೆ ಹೊರ್ತು ನಮ್ಮಮ್ಮ ಹೇಳ್ದಂಗೆ ನಾನು ಕೇಳಲ್ಲ. ಇನ್ನ ನೋಡ್ತೀರು ನಮ್ಮ ಅಮ್ಮನ ದುಡ್ಡು ಒಡವೆ ಎಲ್ಲ ನಾನು ಬಿಲ್ಡಪ್ ಜಯ ಮುಂದೆ ಯಾರು ಹೊತ್ಕೊಂಡು ಹೋದ್ರು ಅಂತ ಹೇಳಿ ನೋಡ್ತಾ ಇದ್ರಾ? ನಾನೇ ತೊಗೊಂಬಂದಿದ್ದೀನಿ. ಎಷ್ಟು ಕೇಳಿದ್ರು ನನ್ನ ಡಾಕ್ಯುಮೆಂಟ್ಸ್ಗಳೆಲ್ಲ ಏನೂ ಕೊಡಲಿಲ್ಲ. ಅದಕ್ಕೇನೆ ವರಲಕ್ಷ್ಮಿ ಹಬ್ಬ ಮಾಡಿರುತ್ತೆ ಅಂತ ಗೊತ್ತಿತ್ತು. ನೋಡಿದೆ ಹೊರಗೆಲ್ಲ ಯಾರು ಇರಲಿಲ್ಲ, ಒಳಗೆ ನೋಡಿದೆ ಯಾರು ಇರಲಿಲ್ಲ, ಸುಮ್ಮನೆ ಎತ್ಕೊಂಡ್ ಬಂದುಬಿಟ್ಟಿದ್ದೀನಿ. ನಾನು ಇನ್ಮೇಲೆ ನಮ್ಮಮ್ಮಯ್ಯ ನೋಡ್ರಿ ನನ್ನ ತಕ್ಕೆ ಬರ್ಬೇಕು, ಅವನ್ನೆಲ್ಲ ಕೊಡ್ತೀನಿ ಅಂತ ಹೇಳಿ ಎಷ್ಟು ಕೇಳಿದ್ರು ಕೊಡಲಿಲ್ಲಲ್ಲ ಮತ್ತೆ, ಅದಕ್ಕೆ ತಗೊಂಬಂದಿದ್ದೀನಿ. ಅಲ್ಲ ನನಗೆ ನಿನ್ನ ಮದುವೆ ಮಾಡಿಲ್ಲ, ಏನು ನನ್ನ ಖರ್ಚಾಗಿಲ್ಲ, ನನ್ನ ದುಡ್ಡು ಒಡವೆ ಎಲ್ಲ ಹಂಗೆ ಉಳ್ದೈತಿ. ಅದಕ್ಕೇನೆ ಇನ್ನು ನಾನು ಹೇಳ್ದಂಗೆ ಕೇಳ್ಬೇಕು ನಮ್ಮಮ್ಮಯ್ಯ. ನೋಡ್ತಾ ಇರ್ರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.